ಭಾರತದಲ್ಲಿ ಪಂಚಾಯತ್ ರಾಜ್ ವ್ಯವಸ್ಥೆಯನ್ನು ಮೊದಲು ಅನುಷ್ಠಾನಕ್ಕೆ ತಂದಂತಹ ರಾಜ್ಯ ಯಾವುದು? ರಾಜಸ್ಥಾನ. ಭಾರತದ ಉದ್ದದ ನೀರಾವರಿ ಕಾಲುವೆ ಯಾವುದು? ಇಂದಿರಾಗಾಂಧಿ ಕಾಲುವೆ. ಲಕ್ಷದ್ವೀಪದಲ್ಲಿ ಎಷ್ಟು ದ್ವೀಪಗಳಿವೆ? 36. ರಿಹಾಂಡ್ ಅಣೆಕಟ್ಟನ್ನು ಯಾವ ನದಿಯ ಉಪನದಿಗೆ ನಿರ್ಮಿಸಲಾಗಿದೆ? ಸೋನ್ ನದಿಯ ಉಪನದಿಗೆ. ನಾಗಾ, ಖಾಸಿ ಮತ್ತು ಗಾರೋ ಬೆಟ್ಟಗಳು ನೆಲೆಗೊಂಡಿರುವುದು ಎಲ್ಲಿ? ಪೂರ್ವಾಂಚಲ್ ಶ್ರೇಣಿಗಳಲ್ಲಿ. ಭಾರತದ ಈ ಕೆಳಗಿನ ಯಾವ ಪ್ರದೇಶದಲ್ಲಿ ಮಂಗೋಲಾಯ್ಡ್ ಜನಾಂಗೀಯ ಗುಂಪು ಕಂಡುಬರುತ್ತದೆ? ಈಶಾನ್ಯ ಪ್ರದೇಶದಲ್ಲಿ. ಈ ಕೆಳಗಿನ ಯಾವ ಯೋಜನೆಯು ರೂರ್ಕೆಲಾ ಉಕ್ಕು ಸ್ಥಾವರಕ್ಕೆ ವಿದ್ಯುಚ್ಛಕ್ತಿಯನ್ನು ಸರಬರಾಜು ಮಾಡುತ್ತದೆ? ಹಿರಾಕುಡ್ ಅಣೆಕಟ್ಟು ಯೋಜನೆ. ಪಶ್ಚಿಮ ಬಂಗಾಳವು ಎಷ್ಟು ದೇಶಗಳೊಂದಿಗೆ ಗಡಿಯನ್ನು ಹಂಚಿಕೊಂಡಿದೆ? 3 ದೇಶಗಳೊಂದಿಗೆ. ಪ್ರಾಬ್ಲಮ್ ಆಫ್ the East ಪುಸ್ತಕದ ಲೇಖಕರು ಯಾರು? Lord Curzon. ಈ ಕೆಳಗಿನವುಗಳಲ್ಲಿ ಯಾವುದು ಭಾರತಕ್ಕೆ ಸಂವಿಧಾನವನ್ನು ರೂಪಿಸಲು ಒಂದು ಸಂವಿಧಾನ ಸಭೆಯ ಕಲ್ಪನೆಯನ್ನು ರೂಪಿಸಿತು? 1934ರ ಸ್ವರಾಜ್ ಪಾರ್ಟಿ. ಭೂದಾನ ಚಳುವಳಿಯನ್ನು ಪ್ರಾರಂಭಿಸಿದವರು ಯಾರು? ವಿನೋಬಾ ಭಾವೆ. ಉಪ್ಪಿನ ಕಾನೂನು ಉಲ್ಲಂಘನೆಗೆ ಸಂಬಂಧಿಸಿದಂತೆ ಗಾಂಧೀಜಿ ಯಾವ ಚಳುವಳಿಯನ್ನು ಪ್ರಾರಂಭಿಸಿದರು? ನಾಗರಿಕ ಅಸಹಕಾರ ಚಳುವಳಿಯನ್ನು ಪ್ರಾರಂಭಿಸಿದರು. ಮಹಾತ್ಮ ಗಾಂಧೀಜಿಯವರ ದಂಡಿ ಮಾರ್ಚ್ ಯಾವುದರೊಂದಿಗೆ ಸಂಬಂಧಿಸಿದೆ?
ನಾಗರಿಕ ಅಸಹಕಾರ ಚಳುವಳಿಯೊಂದಿಗೆ. ಪ್ರಸಿದ್ಧ ಕವಿ ಕಾಳಿದಾಸ ಯಾರ ಆಸ್ಥಾನದಲ್ಲಿ ವಾಸಿಸುತ್ತಿದ್ದನು? ಚಂದ್ರಗುಪ್ತ II. Rowlatt ಕಾಯ್ದೆ ಅಂಗೀಕರಿಸಲ್ಪಟ್ಟಾಗ ಭಾರತದ ವೈಸ್ರಾಯ್ ಯಾರಾಗಿದ್ದರು? Lord Chelmsford. Lodhi ಸಾಮ್ರಾಜ್ಯವನ್ನು ಸ್ಥಾಪಿಸಿದವರು ಯಾರು? ಬಹ್ಲುಲ್ ಖಾನ್ ಲೋಧಿ. ಐನ್ I ಅಕ್ಬರಿಯನ್ನು ಬರೆದವರು ಯಾರು? ಅಬುಲ್ ಫಜಲ್. ಯಾವ ಬ್ರಿಟಿಷ್ ಪ್ರಧಾನಮಂತ್ರಿಯ ಆಳ್ವಿಕೆಯ ಸಂದರ್ಭದಲ್ಲಿ ಭಾರತಕ್ಕೆ ಸ್ವಾತಂತ್ರ್ಯ ದೊರೆಯಿತು? ಕ್ಲೀಮೆಂಟ್ ಅಟ್ಲಿ. ಗಾಂಧಾರ ಕಲೆಯು ಪ್ರವರ್ಧಮಾನಕ್ಕೆ ಬಂದದ್ದು ಯಾರ ಕಾಲದಲ್ಲಿ? ಕುಶಾಣರ ಕಾಲದಲ್ಲಿ. ವಿಜಯನಗರ ಸಾಮ್ರಾಜ್ಯ ಯಾವ ನದಿಯ ದಡದಲ್ಲಿದೆ? ತುಂಗಭದ್ರಾ ನದಿಯ ದಡದಲ್ಲಿದೆ. ಭಾರತ ಸಂವಿಧಾನದ 73ನೇ ತಿದ್ದುಪಡಿಯು ಯಾವುದರ ಕುರಿತು ವ್ಯವಹರಿಸುತ್ತದೆ? ಪಂಚಾಯತ್ ರಾಜ್ ಕುರಿತು ವ್ಯವಹರಿಸುತ್ತದೆ. ರಾಜ್ಯಸಭೆಗೆ ಸದಸ್ಯರನ್ನು ನಾಮನಿರ್ದೇಶಿಸುವ ಹಕ್ಕನ್ನು ಹೊಂದಿರುವವರು ಯಾರು? ಅಧ್ಯಕ್ಷರು, ರಾಷ್ಟ್ರಾಧ್ಯಕ್ಷರು. ಸಂಸತ್ತಿನ ಸದಸ್ಯರ ಸಂಬಳವನ್ನು ನಿರ್ಧರಿಸುವವರು ಯಾರು? ಸಂಸತ್ತು. ಮೂಲಭೂತ ಹಕ್ಕುಗಳನ್ನು ಯಾವ ಸಂವಿಧಾನದಿಂದ ತೆಗೆದುಕೊಳ್ಳಲಾಗಿದೆ? USA, America. ಕೆಳಗಿನವುಗಳಲ್ಲಿ ಯಾವುದು ಮೂಲಭೂತ ಹಕ್ಕುಗಳ ರಕ್ಷಕ? ನ್ಯಾಯಾಂಗ. ಭಾರತ ಸಂವಿಧಾನದ ಯಾವ ವಿಧಿಯು ಪಂಚಾಯತ್ ರಾಜ್ ಸಂಸ್ಥೆಯ ಕುರಿತಾಗಿ ತಿಳಿಸುತ್ತದೆ? 40ನೇ ವಿಧಿ. ರಾಜ್ಯ ಶಾಸಕಾಂಗದ ಅನುಮತಿ ಇಲ್ಲದೆ ಗವರ್ನರ್ ನೀಡಿದ ಆದೇಶವು ಎಷ್ಟು ಅವಧಿಗೆ ಪರಿಣಾಮಕಾರಿಯಾಗಿರುತ್ತದೆ?
6 ವಾರಗಳಿಗೆ. ಸಂವಿಧಾನದ 93ನೇ ತಿದ್ದುಪಡಿ ಯಾವುದರ ಕುರಿತು ತಿಳಿಸುತ್ತದೆ? 93ನೇ ತಿದ್ದುಪಡಿಯು ಶೈಕ್ಷಣಿಕ ಸಂಸ್ಥೆಗಳಲ್ಲಿ ಮೀಸಲಾತಿಯ ವಿಸ್ತರಣೆಗೆ ತಿಳಿಸುತ್ತದೆ. ಭಾರತದ ಮೊದಲ ಮುಖ್ಯ ಚುನಾವಣಾ ಆಯುಕ್ತರು ಯಾರು? ಸುಕುಮಾರ್ ಸೇನ್. ಲೋಕಸಭೆ ಚುನಾವಣೆಗೆ ಅರ್ಹತೆ ಪಡೆಯಲು ಅಭ್ಯರ್ಥಿಗೆ ಇರಬೇಕಾದ ಕನಿಷ್ಠ ವಯಸ್ಸು ಎಷ್ಟು? 25 ವರ್ಷಗಳು. ಭಾರತದ ರಾಷ್ಟ್ರಾಧ್ಯಕ್ಷರ ಚುನಾವಣೆಯಲ್ಲಿಯ ವಿವಾದಗಳ ಪ್ರಕರಣಗಳನ್ನು ಎಲ್ಲಿ ಉಲ್ಲೇಖಿಸಬಹುದು? ಭಾರತದ ಸುಪ್ರೀಂ ಕೋರ್ಟ್ನಲ್ಲಿ. ಈ ಕೆಳಕಂಡ ಯಾವ ಕೇಂದ್ರಾಡಳಿತ ಪ್ರದೇಶದ ಸದಸ್ಯರು ಮಾತ್ರ ರಾಷ್ಟ್ರಪತಿ ಚುನಾವಣೆಯಲ್ಲಿ ಭಾಗವಹಿಸುವ ಅವಕಾಶ ಹೊಂದಿದ್ದಾರೆ? ಪುದುಚೇರಿ ಮಾತ್ರ. ಈ ಕೆಳಗಿನ ಯಾರು ಜನರಿಂದ ಚುನಾಯಿಸಲ್ಪಡದಿದ್ದರೂ ಸಹ ಸಂಸತ್ತಿನ ಕಾರ್ಯಕಲಾಪಗಳಲ್ಲಿ ಭಾಗವಹಿಸಬಹುದು? Attorney general. ತುರ್ತು ಪರಿಸ್ಥಿತಿಗೆ ಸಂಬಂಧಿಸಿದಂತೆ ಯಾವ ವಿಧಿಗಳು ವ್ಯವಹರಿಸುತ್ತವೆ? 352, 356, 360ನೇ ವಿಧಿಗಳು. ಯಾವ ವಿಧಿಯು ಅಸ್ಪೃಶ್ಯತೆಯ ಕುರಿತು ತಿಳಿಸುತ್ತದೆ? ಸಂವಿಧಾನದ 17ನೇ ವಿಧಿ. ಕಾರ್ಬನ್ ನ್ಯೂಕ್ಲಿಯಸ್ನಲ್ಲಿ ಎಷ್ಟು ಪ್ರೋಟಾನ್ಗಳಿವೆ? 6 ಪ್ರೋಟಾನ್ಗಳಿವೆ. ಜೈವಿಕ ಡೀಸೆಲ್ ಉತ್ಪಾದನೆಗೆ ಕೆಳಗಿನ ಯಾವ ಪ್ರಕ್ರಿಯೆಯನ್ನು ಬಳಸಲಾಗುತ್ತದೆ? ಟ್ರಾನ್ಸ್ಟರ್ಫಿಕೇಶನ್. ಸ್ಟೇನ್ಲೆಸ್ ಸ್ಟೀಲನ್ನು ಉತ್ಪಾದಿಸಲು ಕಬ್ಬಿಣದಿಂದ ಬಳಸಲಾಗುವ ಪ್ರಮುಖ ಲೋಹ ಯಾವುದು? ಕ್ರೋಮಿಯಂ. ಯಾವುದರ ಕಾರಣದಿಂದ ಓಝೋನ್ ಸವಕಳಿಯಾಗುತ್ತದೆ? ಕ್ಲೋರೋಫ್ಲೋರೋಕಾರ್ಬನ್ನಿಂದ. ಬೆಂಕಿಯನ್ನು ನಂದಿಸಲು ಬಳಸುವ ಅನಿಲ ಯಾವುದು?
ಇಂಗಾಲದ ಡೈಆಕ್ಸೈಡ್. ಎಲೆಕ್ಟ್ರಿಕ್ ಸರ್ಕ್ಯೂಟ್ನಲ್ಲಿ ವಿದ್ಯುತ್ತನ್ನು ಮಿತಿಗೊಳಿಸಲು ಬಳಸಲಾಗುವ ಸಾಧನ ಯಾವುದು? ಫ್ಯೂಸ್ ತಂತಿ. ಹೈಡ್ರೋಜನ್ ಬಾಂಬ್ ಯಾವ ತತ್ವವನ್ನು ಆಧರಿಸಿದೆ? ಅನಿಯಂತ್ರಿತ ಸಮ್ಮಿಳನ ಕ್ರಿಯೆ. ಗ್ಯಾಸ್ ಥರ್ಮೋಮೀಟರ್ಗಳು ದ್ರವ ಥರ್ಮೋಮೀಟರ್ಗಳಿಗಿಂತ ಹೆಚ್ಚು ಸಂವೇದನಾಶೀಲವಾಗಿವೆ, ಏಕೆಂದರೆ ಅದರಲ್ಲಿ ಅನಿಲಗಳು ವಿಸ್ತಾರವಾದ ದೊಡ್ಡ ಗುಣಾಂಕವನ್ನು ಹೊಂದಿರುತ್ತವೆ. ಆದ್ದರಿಂದ ಕಂಪಿಸುವ ಸ್ಟ್ರಿಂಗ್ನ ನಡವಳಿಕೆಯನ್ನು ಅಧ್ಯಯನ ಮಾಡಲು ಬಳಸುವ ಉಪಕರಣ ಯಾವುದು? ಸೋನೋಮೀಟರ್. ನಿರಂತರವಾದ ವೇಗದೊಂದಿಗೆ ಚಲಿಸುವ ಓಪನ್ ಕಾರಿನಲ್ಲಿ ಕುಳಿತಿರುವ ಹುಡುಗ ಚೆಂಡನ್ನು ನೇರವಾಗಿ ಗಾಳಿಯಲ್ಲಿ ಎಸೆಯುತ್ತಾನೆ. ಆಗ ಚೆಂಡು ಬೀಳುವುದು ಅವನ ಹಿಂದೆ. ರೆಗ್ಯುಲೇಟೆಡ್ ವಿದ್ಯುತ್ ಸರಬರಾಜಿಗೆ ಈ ಕೆಳಗಿನವುಗಳಲ್ಲಿ ಯಾವುದನ್ನು ಬಳಸಲಾಗುತ್ತದೆ? ರೆಗ್ಯುಲೇಟೆಡ್ ವಿದ್ಯುತ್ ಸರಬರಾಜಿಗೆ ಝೀನರ್ ಡಯೋಡ್ ಅನ್ನು ಬಳಸಲಾಗುತ್ತದೆ. ಶೈತ್ಯೀಕರಣವು ಯಾವುದರ ಒಂದು ಪ್ರಕ್ರಿಯೆಯಾಗಿದೆ? ಬ್ಯಾಕ್ಟೀರಿಯಾ ಬೆಳವಣಿಗೆಯನ್ನು ನಿಧಾನಗೊಳಿಸುವ ಪ್ರಕ್ರಿಯೆಯಾಗಿದೆ. ವಾಚ್ ಸ್ಟ್ರಿಂಗ್ನಲ್ಲಿ ಸಂಗ್ರಹವಾಗಿರುವ ಶಕ್ತಿ ಯಾವುದು? ಸಂಭಾವ್ಯ ಶಕ್ತಿ. ಆಂಟಿಜೆನ್ ಎಂಬುದರ ಕಾರ್ಯವೇನು? ಆಂಟಿಜೆನ್ನ ಕಾರ್ಯ ಪ್ರತಿರಕ್ಷಣಾ ವ್ಯವಸ್ಥೆಯನ್ನು ಪ್ರಚೋದಿಸುವುದು. ಉಭಯಲಿಂಗಿ ಹೂವುಗಳಲ್ಲಿ ಅಂಡ್ರೋಸಿಯಂ ಮತ್ತು ಗಿನೋಯೇಸಿಯಂ ವಿವಿಧ ಸಮಯಗಳಲ್ಲಿ ಪ್ರಬುದ್ಧವಾಗಿದ್ದರೆ ಈ ವಿದ್ಯಮಾನವನ್ನು ಏನೆಂದು ಕರೆಯುತ್ತಾರೆ? ಉಭಯಲಿಂಗಿ ಹೂವುಗಳಲ್ಲಿ ಆಂಡ್ರೋಸಿಯಂ ಮತ್ತು ಗಿನೋಯೇಸಿಯಂ ವಿವಿಧ ಸಮಯಗಳಲ್ಲಿ ಪ್ರಬುದ್ಧವಾಗಿದ್ದರೆ ಈ ವಿದ್ಯಮಾನವನ್ನು ಡಿಕೋಗಾಮಿ ಎಂದು ಕರೆಯುತ್ತಾರೆ. ತಾಮ್ರದ ಸಲ್ಫೇಟ್ನ ರಾಸಾಯನಿಕ ಅಣುಸೂತ್ರವೇನು? CuSO4. Cement ಇವುಗಳ ಮಿಶ್ರಣವಾಗಿದೆ.
ಕ್ಯಾಲ್ಸಿಯಂ ಸಿಲಿಕೇಟ್, ಕ್ಯಾಲ್ಸಿಯಂ ಅಲ್ಯೂಮಿನೇಟ್ ಮತ್ತು ಜಿಪ್ಸಮ್ನ ಮಿಶ್ರಣವಾಗಿದೆ. ನೆಫ್ರಾಲಜಿ ಯಾವುದರ ಕುರಿತು ಅಧ್ಯಯನ ನಡೆಸುವುದಾಗಿದೆ? ಮೂತ್ರಪಿಂಡಗಳ ಬಗ್ಗೆ ಅಧ್ಯಯನ ನಡೆಸುವುದಾಗಿದೆ. ಕಾಮಾಲೆಯು ಒಂದು ಪಿತ್ತಜನಕಾಂಗಕ್ಕೆ ಸಂಬಂಧಿಸಿದ ಕಾಯಿಲೆಯಾಗಿದೆ. ಅಲೆಕ್ಸಾಂಡರ್ ಫ್ಲೆಮಿಂಗ್ ಕಂಡುಹಿಡಿದಿದ್ದು ಪೆನ್ಸಿಲಿನ್ ಅನ್ನು. ದೇಹದ ಸಮತೋಲನವನ್ನು ಕಾಪಾಡುವ ಒಳಕಿವಿಯ ಭಾಗ ಯಾವುದು? ಎಂಡೋಲಿಂಫ್. ವಿಟಮಿನ್ ಸಿ ಕೊರತೆಯಿಂದ ಉಂಟಾಗುವ ಅನಾರೋಗ್ಯ ಯಾವುದು? ಸ್ಕರ್ವಿ. ಇನ್ಸುಲಿನ್ ಉತ್ಪತ್ತಿ ಮಾಡುವ ಗ್ರಂಥಿ ಯಾವುದು? ಮೇದೋಜೀರಕಾಂಗ ಗ್ರಂಥಿ. ಮೊಟ್ಟೆಗಳನ್ನು ಇಡುವ ಸಸ್ತನಿ ಯಾವುದು? ಪ್ಲಾಟಿಪಸ್. ಮಧ್ಯವರ್ತಿಯ ಅವಶ್ಯಕತೆ ಇಲ್ಲದೆ ಶಾಖ ಪ್ರಸಾರವಾಗುವ ಬಗೆಯನ್ನು ಏನೆಂದು ಕರೆಯುತ್ತಾರೆ? ಉಷ್ಣ ವಿಕಿರಣ. ಈ ಕೆಳಗಿನ ಯಾವುದು ಕಾರ್ಬನ್ನ ಸಂಯುಕ್ತ ವಸ್ತು? ಕಲ್ಲಿದ್ದಲು, ಹೈಡ್ರೋಕಾರ್ಬನ್ಗಳು, ರೇಷ್ಮೆ ಈ ಮೂರೂ ಕೂಡ ಕಾರ್ಬನ್ನ ಸಂಯುಕ್ತಗಳು. ಎಲಿಸಾ ಪರೀಕ್ಷೆಯನ್ನು ಈ ಕೆಳಗಿನ ಯಾವ ರೋಗ ಪತ್ತೆಗೆ ಮಾಡುವರು? HIV ಪತ್ತೆಗೆ. ತೋಟಗಾರಿಕಾ ಕ್ಷೇತ್ರದಲ್ಲಿನ ಪ್ರಗತಿಯನ್ನು ಹೀಗೆಂದು ಕರೆಯುತ್ತಾರೆ. ಸುವರ್ಣ ಕ್ರಾಂತಿ. ಭಾರತದಲ್ಲಿ ಜನಗಣತಿ ಡ್ಯಾಶ್ ವರ್ಷಗಳಿಗೊಮ್ಮೆ ನಡೆಯುತ್ತದೆ. 10 ವರ್ಷಗಳಿಗೊಮ್ಮೆ. ಭಾರತದ ಆರ್ಥಿಕ ಯೋಜನೆಯ ಪಿತಾಮಹ ಯಾರು? Sir M Visvesvaraya. ಇದು ಬ್ಯಾಂಕುಗಳ ಬ್ಯಾಂಕಾಗಿದೆ.
Reserve Bank of India. ಗುಜರಾತಿನ ಕೈರಾ ಜಿಲ್ಲೆಯ ಆನಂದ್ ಹೈನುಗಾರಿಕೆಯನ್ನು ಪ್ರಾರಂಭಿಸಿದವರು ಯಾರು? ಆನಂದ್ ಹೈನುಗಾರಿಕೆಯನ್ನು ಪ್ರಾರಂಭಿಸಿದವರು ವರ್ಗೀಸ್ ಕ್ಯೂರಿಯನ್. ಪಂಚವಾರ್ಷಿಕ ಯೋಜನೆಗಳ ಉದ್ದೇಶವೇನು? ಉತ್ಪಾದನೆಯನ್ನು ಗರಿಷ್ಠ ಮಟ್ಟಕ್ಕೆ ಹೆಚ್ಚಿಸುವುದು, ಆರ್ಥಿಕ ಅಸಮಾನತೆಯನ್ನು ಕಡಿಮೆ ಮಾಡುವುದು, ಉದ್ಯೋಗಾವಕಾಶಗಳನ್ನು ಹೆಚ್ಚಿಸುವುದು. ಇವು ಮೂರು ಕೂಡ ಪಂಚವಾರ್ಷಿಕ ಯೋಜನೆಗಳ ಉದ್ದೇಶಗಳಾಗಿವೆ. ರಾಸಾಯನಿಕ ಗೊಬ್ಬರದಲ್ಲಿ ಸಾಮಾನ್ಯವಾಗಿ ಬರುವ ಮೂರು ಮೂಲ ವಸ್ತುಗಳು ಯಾವುವು? ಸಾರಜನಕ, ಪೊಟ್ಯಾಷ್ ಮತ್ತು ರಂಜಕ. ಗಾಜಿನ ಮೇಲೆ ಕೆತ್ತನೆ ಮಾಡಲು ಬಳಸುವ ಆಮ್ಲ ಯಾವುದು? H2SO4. ಮ್ಯಾಸ್ಟೋಲಾಜಿ ಎನ್ನುವುದು ಏನು? ಸ್ತನಗಳ ಬಗೆಗಿನ ಅಧ್ಯಯನ. ಅತಿ ಕಡಿಮೆ ಕುದಿಯುವ ಬಿಂದು ಹೊಂದಿರುವ ಮೂಲವಸ್ತು ಯಾವುದು? ಹೀಲಿಯಂ. ದೇಹದ ಯಾವ ಅಂಗವು ಕ್ಷಯರೋಗಕ್ಕೆ ತುತ್ತಾಗುತ್ತದೆ? ಶ್ವಾಸಕೋಶ. ದ್ರವದ ಸಾಪೇಕ್ಷತಾ ಸಾಂದ್ರತೆಯನ್ನು ಅಳೆಯುವ ಉಪಕರಣ ಯಾವುದು? ಹೈಡ್ರೋಮೀಟರ್. ಘನವಸ್ತುಗಳಲ್ಲಿ ಶಾಖ ಪ್ರಸಾರವು ಉಷ್ಣವಹನದ ಮೂಲಕ ಆಗುತ್ತದೆ. ಶ್ರವಣಾತೀತ ಶಬ್ದಗಳ ಅಧ್ಯಯನ ಮಾಡುವ ವಿಜ್ಞಾನದ ವಿಭಾಗವನ್ನು ಏನೆಂದು ಕರೆಯುತ್ತಾರೆ? ಶ್ರವಣಾತೀತ ಶಬ್ದಗಳ ಅಧ್ಯಯನಕ್ಕೆ ಅಲ್ಟ್ರಾಸಾನಿಕ್ಸ್ ಎಂದು ಕರೆಯುತ್ತಾರೆ. ಈ ಕೆಳಗಿನವುಗಳಲ್ಲಿ ಯಾವುದು ಅರೆವಾಹಕ? ಜರ್ಮೇನಿಯಂ. ಬಟ್ಟೆ ಒಗೆಯುವ ಯಂತ್ರವು ಕಾರ್ಯನಿರ್ವಹಿಸುವುದು ಈ ಕೆಳಗಿನ ಯಾವ ತತ್ವದ ಆಧಾರದ ಮೇಲೆ? ಅಪಕೇಂದ್ರನ. ಸಂಶೋಧನೆ ಮತ್ತು ಸಂಶೋಧಕರಿಗೆ ಸಂಬಂಧಿಸಿದಂತೆ ಕೆಳಗಿನ ಯಾವ ಹೊಂದಾಣಿಕೆ ತಪ್ಪಾಗಿದೆ?
ಆಪ್ಷನ್ ಸಿ ತಪ್ಪಾಗಿದೆ. ಡೈನಾಮೈಟ್ ಅನ್ನು ಕಂಡುಹಿಡಿದವರು ಆಲ್ಫ್ರೆಡ್ ನೊಬೆಲ್. ವಿಕಿರಣಶೀಲತೆಯನ್ನು ಕಂಡುಹಿಡಿದವರು ಬೆಕ್ವಿರಲ್. ಕ್ಷ ಕಿರಣವನ್ನು ಕಂಡುಹಿಡಿದವರು ರಾಂಟಜನ್. ಹಾಗಾದರೆ ರೇಡಿಯಂ ಅನ್ನು ಕಂಡುಹಿಡಿದವರು ಯಾರು ಎಂದು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ವಾಯು ಮಾಲಿನ್ಯದ ಜೀವವೈಜ್ಞಾನಿಕ ಸೂಚಕಗಳು ಯಾವುವು? ಶಿಲಾವಲ್ಕಗಳು. ರಾತ್ರಿ ವೇಳೆಯಲ್ಲಿ ಅತ್ಯಂತ ಪ್ರಕಾಶಮಾನವಾಗಿ ಕಾಣುವ ಗ್ರಹ ಯಾವುದು? ಶುಕ್ರ ಗ್ರಹ. ಭಾರತದ ಹಸಿರು ಕ್ರಾಂತಿಯ ಪಿತಾಮಹ ಯಾರು? MS Swaminathan. ಒಂದು ರಾಷ್ಟ್ರವು ಮತ್ತೊಂದು ರಾಷ್ಟ್ರದಿಂದ ಸರಕುಗಳನ್ನು ಕೊಂಡು ಬೇರೊಂದು ರಾಷ್ಟ್ರಕ್ಕೆ ಮಾರುವುದನ್ನು ಏನೆಂದು ಕರೆಯುತ್ತಾರೆ? ಪುನರ್ರಫ್ತು. ಜನಸಂಖ್ಯೆ ಪ್ರಮಾಣದಲ್ಲಿ ಇಳಿಕೆಯಾಗುವುದರಿಂದ ದೇಶದ ಆರ್ಥಿಕತೆಯ ಮೇಲಾಗುವ ಪರಿಣಾಮವೇನು? ತಲಾ ಆದಾಯದಲ್ಲಿ ಹೆಚ್ಚಳ. ಒಂದು ಆರ್ಥಿಕ ವರ್ಷದ ಅವಧಿಯಲ್ಲಿ ದೇಶವು ಉತ್ಪಾದಿಸಿದ ಎಲ್ಲ ಸರಕು ಮತ್ತು ಸೇವೆಗಳ ಒಟ್ಟು ಮೌಲ್ಯವನ್ನು ಏನೆಂದು ಕರೆಯುತ್ತಾರೆ? ಒಟ್ಟು ರಾಷ್ಟ್ರೀಯ ಉತ್ಪನ್ನ. ನೀರಿನ ಶಾಶ್ವತ ಗಡಸುತನ ಹೋಗಲಾಡಿಸಲು ಬಳಕೆ ಆಗದ ವಿಧಾನ ಯಾವುದು? ಕುದಿಸುವಿಕೆಯಿಂದ ನೀರಿನ ಶಾಶ್ವತ ಗಡಸುತನವನ್ನು ನಿವಾರಿಸಲು ಸಾಧ್ಯವಿಲ್ಲ. ಕಾಸ್ಟಿಕ್ ಸೋಡಾ ಸೇರ್ಪಡೆಯಿಂದ ಕೂಡ ಅದನ್ನು ಗಡಸುತನವನ್ನು ಹೋಗಲಾಡಿಸಬಹುದು. ಸೋಡಿಯಂ ಕಾರ್ಬೋನೇಟ್ನ ಸೇರ್ಪಡೆಯಿಂದ ಕೂಡ ಗಡಸುತನವನ್ನು ಹೋಗಲಾಡಿಸಬಹುದು. ಆಸವನ ಅಥವಾ ಡಿಸ್ಟಿಲೇಷನ್ ಕ್ರಿಯೆಯಿಂದ ನೀರಿನ ಶಾಶ್ವತ ಗಡಸುತನವನ್ನು ಹೋಗಲಾಡಿಸಬಹುದು. ಮಾನವ ದೇಹದಲ್ಲಿ ಅತ್ಯಧಿಕ ಪ್ರಮಾಣದಲ್ಲಿ ಅಂದರೆ 65% ಇರುವ ಧಾತು ಯಾವುದು? ಆಕ್ಸಿಜನ್. ಹಿಮೋಗ್ಲೋಬಿನ್ನ ಕಾರ್ಯವೇನು? ಆಕ್ಸಿಜನ್ನ ಸಾಗಾಣಿಕೆ. ಗಾಳಿಯಿಂದ ಗಾಜಿನ ಹಲಗೆಗೆ ಬೆಳಕಿನ ಕಿರಣ ಪ್ರವೇಶಿಸಿದಾಗ ಇದರಲ್ಲಿ ಬದಲಾವಣೆಯಾಗುವುದಿಲ್ಲ. ಈ ಕೆಳಗಿನ ಯಾವುದರಲ್ಲಿ ಬದಲಾವಣೆಯಾಗುವುದಿಲ್ಲ?
ಗಾಳಿಯಿಂದ ಗಾಜಿನ ಹಲಗೆಗೆ ಬೆಳಕಿನ ಕಿರಣ ಪ್ರವೇಶಿಸಿದಾಗ ಆವರ್ತದಲ್ಲಿ ಫ್ರೀಕ್ವೆನ್ಸಿಯಲ್ಲಿ ಬದಲಾಗುವುದಿಲ್ಲ. ಹರಿಗೋಪಾಲ್ ಬಾಲ್ ಮತ್ತು ಲೋಕನಾಥ್ ಬಾಲ್ ಈ ಕೆಳಗಿನ ಯಾವ ಘಟನೆಗೆ ಸಂಬಂಧಿಸಿದ್ದಾರೆ? ಚಿತ್ತಗಾಂಗ್ ಶಸ್ತ್ರಾಸ್ತ್ರ ದಾಳಿಗೆ ಸಂಬಂಧಿಸಿದ್ದಾರೆ. ಚಿತ್ತಗಾಂಗ್ ಶಸ್ತ್ರಾಸ್ತ್ರ ದಾಳಿ ನಡೆದಿದ್ದು ಏಪ್ರಿಲ್ 18, 1930ರಲ್ಲಿ. ಸ್ಥಳ ಚಿತ್ತಗಾಂಗ್, ಬಾಂಗ್ಲಾದೇಶದ ಚಿತ್ತಗಾಂಗ್ನಲ್ಲಿ ನಡೆಯುತ್ತದೆ. ಈ ಚಿತ್ತಗಾಂಗ್ ಶಸ್ತ್ರಾಸ್ತ್ರ ದಾಳಿಯ ಲೀಡರ್ ಸೂರ್ಯಸೇನ್ ಆಗಿರ್ತಾರೆ. ಇನ್ನು ಉಳಿದಂತರು ಲೋಕನಾಥ್ ಬಾಲ್, ಹರಿಗೋಪಾಲ್ ಬಾಲ್, ಕಲ್ಪನಾ ದತ್ ಆಗಿರ್ತಾರೆ. MICRಗೆ ಸಂಬಂಧಿಸಿದಂತೆ ಈ ಕೆಳಗಿನ ಹೇಳಿಕೆಗಳನ್ನು ಪರಿಶೀಲಿಸಿ. A, magnetic ink character recognition ಎಂಬುದು MICRನ ವಿಸ್ತೃತ ರೂಪವಾಗಿದೆ. ಈ ತಂತ್ರಜ್ಞಾನವನ್ನು ಸ್ಪರ್ಧಾತ್ಮಕ ಪರೀಕ್ಷೆಗಳ ಉತ್ತರ ಪತ್ರಿಕೆಗಳಾದ OMRಗಳನ್ನು ಪರಿಶೀಲಿಸಲು ಬಳಸಲಾಗುವುದು. ಎ ಮತ್ತು ಎ ಸರಿ, ಬಿ ತಪ್ಪು. ನೀರಿನ ಗರಿಷ್ಠ ಸಾಂದ್ರತೆಯ ಮಟ್ಟ ಕಂಡುಬರುವುದು ಡ್ಯಾಶ್ ತಾಪಮಾನದಲ್ಲಿ. 4 ಡಿಗ್ರಿ ಸೆಲ್ಸಿಯಸ್ನಲ್ಲಿ, ಅಪ್ರಾಕ್ಸಿಮೇಟ್ಲಿ 3.98 ಡಿಗ್ರಿ ಸೆಲ್ಸಿಯಸ್ನಲ್ಲಿ. ಇದನ್ನು ಡಿಗ್ರಿ ಫ್ಯಾರನೈಟ್ಗೆ ಕನ್ವರ್ಟ್ ಮಾಡಿದರೆ 39.16 ಡಿಗ್ರಿ ಫ್ಯಾರನೈಟ್ನಲ್ಲಿ ನೀರಿನ ಗರಿಷ್ಠ ಸಾಂದ್ರತೆ ಕಂಡುಬರುತ್ತದೆ. ಈ ಕೆಳಗಿನವುಗಳಲ್ಲಿ ಹಣ್ಣುಗಳಲ್ಲಿ ಕಂಡುಬರುವ ಸಿಹಿಯಾದ ಅಂಶ ಯಾವುದು? ಫ್ರುಕ್ಟೋಸ್. ಆಹಾರ ಪದಾರ್ಥಗಳಲ್ಲಿ ಪಿಷ್ಟ ಸ್ಟಾರ್ಚ್ ಇದರ ಉಪಸ್ಥಿತಿಯನ್ನು ಪರೀಕ್ಷಿಸಲು ಬಳಸಲಾಗುವ ದ್ರಾವಣ ಯಾವುದು? ಅಯೋಡಿನ್ ದ್ರಾವಣ. ಇದು ಮಾನವನ ಆಹಾರದಲ್ಲಿನ ಅತ್ಯಂತ ಸಾಮಾನ್ಯ ಕಾರ್ಬೋಹೈಡ್ರೇಟ್ ಆಗಿದೆ ಮತ್ತು ಆಲೂಗಡ್ಡೆ, ಗೋಧಿ, ಮೆಕ್ಕೆಜೋಳ, ಅಕ್ಕಿ ಹಾಗೂ ಮರಗೆಣಸಿನಂತಹ ಪ್ರಧಾನ ಆಹಾರಗಳಲ್ಲಿ ದೊಡ್ಡ ಪ್ರಮಾಣದಲ್ಲಿ ಕಂಡುಬರುತ್ತದೆ. ಲಾಂಗ್ ಟರ್ಮ್ ಎವಾಲ್ಯೂಷನ್ ಎಂಬುದು ಈ ಕೆಳಗಿನ ಯಾವ ತರಂಗಾಂತರದ ಮೊಬೈಲ್ ನೆಟ್ವರ್ಕ್ ಆಗಿದೆ? ಲಾಂಗ್ ಟರ್ಮ್ ಎವಾಲ್ಯೂಷನ್ ಎಂಬುದು 4G ನೆಟ್ವರ್ಕ್ನ ತರಂಗಾಂತರದ ಮೊಬೈಲ್ ನೆಟ್ವರ್ಕ್ ಆಗಿದೆ. ಸಿನ್ನಾಬಾರ್ ಎಂಬುದು ಈ ಕೆಳಗಿನ ಯಾವ ಮೂಲ ವಸ್ತುವಿನ ಅದಿರಾಗಿದೆ? ಸಿನ್ನಾಬಾರ್ ಎಂಬುದು ಪಾದರಸದ ಅದಿರಾಗಿದೆ. ತನ್ನನ್ನು ತಾನು ಖಲೀಫನ ಪ್ರತಿನಿಧಿ ಎಂದು ಕರೆದುಕೊಂಡ ಸುಲ್ತಾನ ಯಾರು?
ಇಲ್ತಮಶ್. ಮಸೂದೆಗಳ ಮಂಡನೆ ಸಂದರ್ಭದಲ್ಲಿ ಎರಡೂ ಸದನಗಳ ನಡುವೆ ಬಿಕ್ಕಟ್ಟು ಉಂಟಾದಾಗ ಅದನ್ನು ಹೋಗಲಾಡಿಸಲು ಈ ಕೆಳಗಿನ ಯಾವ ವಿಧಿಯನ್ವಯ ಜಂಟಿ ಸಭೆಯನ್ನು ಕರೆಯಬಹುದು? 108ನೇ ವಿಧಿಯನ್ವಯ. ಟುವರ್ಡ್ಸ್ ಫ್ರೀಡಮ್ ಎಂಬುದು ಯಾರ ಆತ್ಮಚರಿತ್ರೆಯಾಗಿದೆ? ಜವಾಹರ್ಲಾಲ್ ನೆಹರು ಅವರ ಆತ್ಮಚರಿತ್ರೆಯಾಗಿದೆ. ಈ ಕೆಳಗಿನವುಗಳಲ್ಲಿ ದಾದಾಬಾಯಿ ನವರೋಜಿಯಿಂದ ಪ್ರಾರಂಭಗೊಂಡ ಆಂಗ್ಲೋ ಗುಜರಾತಿ ಪತ್ರಿಕೆ ಯಾವುದು? ರಾಸ್ತ್ ಗೋಫ್ತಾರ್ ಇದು ದಾದಾಬಾಯಿ ನವರೋಜಿಯವರಿಂದ ಪ್ರಾರಂಭಗೊಂಡ ಆಂಗ್ಲೋ ಗುಜರಾತಿ ಪತ್ರಿಕೆಯಾಗಿದೆ.
ಇದೇ ರೀತಿಯ ಹೊಸ ವಿಡಿಯೋಗಳಿಗಾಗಿ ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಮತ್ತು ಪಕ್ಕದಲ್ಲಿರುವ ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡಿ.